ನಮಸ್ಕಾರ, RG ನ್ಯೂಸ್ಗೆ ಸ್ವಾಗತ. ನಾನು ಶ್ರೀದೇವಿ. ಬನ್ನಿ, ಇಂದಿನ ಮುಖ್ಯಾಂಶಗಳನ್ನು ನೋಡೋಣ.
ಕೈಗಾರಿಕಾ ಸಚಿವ ಜಗದೀಶ್ ಶೆಟ್ಟರ್ ಹೇಳಿಕೆ. ಬೆಳಗಾವಿ ಜಿಲ್ಲೆ ಹುಕ್ಕೇರಿ ಪಟ್ಟಣದಲ್ಲಿ ಮಾಧ್ಯಮಗಳಿಗೆ ಹೇಳಿಕೆ. ಸಾಕಷ್ಟು ಜನ ಸಚಿವ ಸ್ಥಾನಕ್ಕೆ ಆಕಾಂಕ್ಷಿಗಳಿದ್ದಾರೆ. ಸಚಿವ ಸ್ಥಾನ ನೀಡುವವರು ಸಿಎಂ ವಿವೇಚನೆಗೆ ಬಿಟ್ಟಿದ್ದು. ವಲಸಿಗರ ಹಾಗೂ ಮೂಲ ಜನನ ಬಿಜೆಪಿಗರ ಯಾವುದೇ ತಿಕ್ಕಾಟವಿಲ್ಲ. ಬಿಜೆಪಿಯಲ್ಲಿನ ತಿಕ್ಕಾಟ ಇದು ಮಾಧ್ಯಮಗಳ ಸೃಷ್ಟಿ. ಬೆಳಗಾವಿ ಲೋಕಸಭೆ ಜಗದೀಶ್ ಶೆಟ್ಟರ್ ಸ್ಪರ್ಧೆ ವಿಚಾರ, ಈ ಬಗ್ಗೆ ಯಾರೂ ಇನ್ನೂ ತೀರ್ಮಾನ ಕೈಗೊಂಡಿಲ್ಲ. ಸದ್ಯ ಮುಖ್ಯಮಂತ್ರಿ ಹುದ್ದೆ ಖಾಲಿ ಇಲ್ಲ. ಮುಂದಿನ ಅವಧಿಯವರೆಗೆ ಯಡಿಯೂರಪ್ಪನವರೇ ಮುಖ್ಯಮಂತ್ರಿಯಾಗಿ ಇರುತ್ತಾರೆ. ಹುಕ್ಕೇರಿ ಪಟ್ಟಣದಲ್ಲಿ ಸಚಿವ ಜಗದೀಶ್ ಶೆಟ್ಟರ್ ಹೇಳಿಕೆ. ರಾಯಬಾಗ್ ತಾಲೂಕಿನ ಕುಡಚಿ ಪಟ್ಟಣದ ಹಾಗೂ ಶಿರಗೂರು ಗ್ರಾಮದಿಂದ ಪ್ರತಿ ವರ್ಷ ಕಾರ್ತಿಕ ಏಕಾದಶಿ ನಿಮಿತ್ತ ಕುಡಚಿಯ ವಿಠ್ಠಲ ರುಕ್ಮಿಣಿ ಮಂದಿರದಿಂದ ಉಗಾರ್ ಖಾನವಾಡಿ ಮಾರ್ಗವಾಗಿ 15 ದಿನಗಳ ಪಾದಯಾತ್ರೆ ದಿಂಡಿಯ ಮೂಲಕ ಕಾರ್ತಿಕ ಏಕಾದಶಿ ದಿನದಂದು ಪಂಡರಾಪುರದ ಚಂದ್ರಭಾಗದಲ್ಲಿ ಸ್ನಾನ ಮಾಡಿ ವಿಠ್ಠಲ ರುಕ್ಮಿಣಿ ದರ್ಶನ ಪಡೆದು ತಮ್ಮ ತಮ್ಮ ಗ್ರಾಮಗಳಿಗೆ ತೆರಳುತ್ತಿದ್ದು, ಆದರೆ ಮಹಾಮಾರಿ ಕೊರೋನಾ ಹರಡುವ ಭೀತಿ ಹಿನ್ನೆಲೆಯಲ್ಲಿ ಪಂಡರಾಪುರದಲ್ಲಿ ದರ್ಶನ ಬಂದ ಮಾಡಿದ್ದರಿಂದ ಕುಡಚಿ ಶಿರಗೂರ್ ಭಾಗದ ಭಕ್ತರು ವಿಠ್ಠಲ ರುಕ್ಮಿಣಿ ಮಂದಿರದಲ್ಲಿ ಭಜನೆ ಹಮ್ಮಿಕೊಂಡು ಕೃಷ್ಣಾ ನದಿಯಲ್ಲಿ ಸ್ನಾನ ಮಾಡಿ ಪಟ್ಟಣದ ಪ್ರಮುಖ ಬೀದಿಗಳಲ್ಲಿ ದಿಂಡಿ ಹಮ್ಮಿಕೊಂಡು ಮೌನೇಶ್ವರ, ಕಾಳಿಕಾದೇವಿ, ಮಾಳಿಂಗರಾಯ ಹಾಗೂ ದತ್ತಾತ್ರೇಯ ದರ್ಶನ ಪಡೆದು ವಿಠ್ಠಲ ರುಕ್ಮಿಣಿ ಮಂದಿರದಲ್ಲಿ ದಿಂಡಿ ಸಮಾಪ್ತಿ ಮಾಡಲಾಯಿತು. ನಂತರ ಮಹಾಪ್ರಸಾದ ಭಜನೆ ಹಮ್ಮಿಕೊಳ್ಳಲಾಯಿತು. ಈ ಸಂದರ್ಭದಲ್ಲಿ ಅಮೋಲ್ ಕಾಶಿದ್, ದತ್ತಾ ಸಣ್ಣಕ್ಕಿ, ಆನಂದ್ ಕಾಶಿದ್, ವಿನೋದ್ ಜಾಧವ್, ಸುರೇಶ್ ಸಾಳುಂಕೆ, ಶಿವಾಜಿ ದೇವಗುಂಡೆ, ಬೀರೇಶ್ ಕಾಳೆ ಮಹಾರಾಜರು ಹಾಗೂ ಸದ್ಭಕ್ತರು ಪಾಲ್ಗೊಂಡಿದ್ದರು. ಉಚಿತ ಕಂಪ್ಯೂಟರ್ ತರಬೇತಿ. ಬೆಳಗಾವಿ ಜಿಲ್ಲೆಯ ಚಿಕ್ಕೋಡಿಯಲ್ಲಿ ಇನ್ಫೋಟೆಕ್ ಟ್ರೈನಿಂಗ್ ಸೆಂಟರ್ ವತಿಯಿಂದ ಪ್ರಧಾನ ಮಂತ್ರಿ ಡಿಜಿಟಲ್ ಸಾಕ್ಷರತಾ ಅಭಿಯಾನದಡಿ ಸಂಪೂರ್ಣ ಉಚಿತ ಕಂಪ್ಯೂಟರ್ ತರಬೇತಿ. ಹೆಚ್ಚಿನ ಮಾಹಿತಿ ಹಾಗೂ ಹೆಸರನ್ನು ನೋಂದಾಯಿಸಲು ಬೇಗನೆ ಸಂಪರ್ಕಿಸಿ Infotech training centre, RD college ಹತ್ತಿರ, NM road, Kadam building. ಸಂಪರ್ಕಿಸಬೇಕಾದ phone number 9886630630.